ಆ್ಯಕ್ಚುಲಿ ಈ ಒಂದು ಕಾಂಟೆಂಟ್ ಸ್ಪೇಸಲ್ಲಿ ತುಂಬ ವರ್ಷದಿಂದ ಕನ್ನಡದಲ್ಲಿ ಏನಾದ್ರು ಬರಬೇಕು ಏನಾದ್ರು ಒಂದು ಮಾಡಬೇಕು ಎಸ್ಪೆಷಲಿ ವೆಬ್ ಸೀರೀಸ್ಗಳನ್ನು ಹೆಚ್ಚಾಗಿ ಮಾಡಬೇಕು ಅಂತ ಯಾವಾಗಲೂ ಅನ್ಕೊಳ್ತಾ ಇದ್ರು ಇನ್ ಇನ್ಫ್ಯಾಕ್ಟ್ ಪ್ರದೀಪ್ ಮತ್ತು ನಾನು ಇದಕ್ಕೆ ಮುಂಚೆನೂ ಕೆಲಸ ಮಾಡಿದ್ದೀವಿ ಆ್ಯಂಡ್ ಪ್ರದೀಪ್ ಅವ್ರು ಹೇಳಿದಂಗೆ ಸುಮಾರು ವರ್ಷಗಳಿಂದ ಅವರು ಈ ವೆಬ್ ಸೀರೀಸ್ ಕಲ್ಚರನ್ನ ನಾನು ಕನ್ನಡಕ್ಕೆ ತರಬೇಕು ಅನ್ನೋ ಒಂದು ಹಠ ಅವ್ರು ಬಿಟ್ಟಿಲ್ಲ ಅನ್ಸುತ್ತೆ ಸೊ ಆ ಒಂದು ಥಾಟ್ ಬಂದಾಗಲೂ ಕೂಡ ನಾನು ಅವ್ರ ಜೊತೆ ಕೈ ಜೋಡಿಸಿ ಒಂದು ಪ್ರಾಜೆಕ್ಟ್ನ ಮಾಡಿದ್ವಿ ಬೈ ಮಿಸ್ಟೇಕ್ ಅಂತ ಆ್ಯಂಡ್ ಅದಾದ ಮೇಲೆ ನಾವು ಸುಮಾರು ವರ್ಷಗಳಾದಮೇಲೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದೆ ಅದೆಲ್ಲ ಆಯಿತು ಆ್ಯಂಡ್ ಪ್ರದೀಪ್ ಅವ್ರಿಗೆ ತಿರ್ಗಾ ಫೋನ್ ಮಾಡಿದ್ರು ಈ ಥರ ತಿರ್ಗಾ ವೆಬ್ ಸೀರೀಸ್ನ ಒಂದು ರಿವೈವ್ ಮಾಡ್ತಾ ಇದೀವಿ ಬಟ್ ಇದು ಪಿಕಪ್ ಪ್ಲ್ಯಾಟ್ಫಾರ್ಮ್ ಆ್ಯಂಡ್ ಇಲ್ಲಿ ಸಾಕಷ್ಟು ಜನರು ನೋಡುವಂಥ ಒಂದು ಅವಕಾಶ ಸಿಗುತ್ತೆ ಆ್ಯಂಡ್ ಈ ಒಂದು ಕನಸನ್ನ ಮತ್ತೊಮ್ಮೆ ನಾವು ನನಸು ಮಾಡಬೇಕು ಅಂತ ಅವ್ರು ಹೇಳಿದ ತಕ್ಷಣ ನಾನು ಒಪ್ಕೊಂಡೇ ಬಿಟ್ಟಿದ್ದೆ ಆಯ್ಸ ನಾನು ಮಾಡ್ತೀನಿ ಆಮೇಲೆ ಸುನೀಲ್ ಅವರು ಫೋನ್ ಮಾಡಿದರು ಪಾತ್ರದ ಬಗ್ಗೆ ಎಲ್ಲ ಕೇಳಿದಾಗ ತುಂಬ ಇಷ್ಟ ಆಯಿತು ಈ ಒಂದು ಪಾತ್ರದ ಬಗ್ಗೆ ಹೆಚ್ಚಾಗಿ ಹೇಳೋದಕ್ಕೆ ನಾನು ಇಷ್ಟಪಡಲ್ಲ ಯಾಕಂದರೆ ನೋಡಿದ ಹಾಗೆ ಸುಮಾರು ಸಸ್ಪೆನ್ಸ್ ಇದೆ ಯೂಶ್ವಲಿ ಒಂದು ಟ್ರೈಲರ್ ನೋಡಿದ ತಕ್ಷಣ ಓಕೆ ಸ್ಟಾರ್ಟಿದ ಎಂಡ್ ಇದೆಲ್ಲ ಆಗ್ಬೋದು ಇದೆಲ್ಲ ಇರಬಹುದು ಅಂತ ಇರುತ್ತೆ ಬಟ್ ಐ ಡೋಂಟ್ ಥಿಂಕ್ ಇಟ್ಸ್ ದಕ್ ಸ್ಟ್ರೇಟ್ ಫಾರ್ವರ್ಡ್ ಸೊ ಹೆಚ್ಚು ಹೇಳೋದಕ್ಕೆ ಆಗೋದಿಲ್ಲ ಆದರೆ ಸಾಕಷ್ಟು ಟ್ವಿಸ್ಟ್ಸ್ ಆ್ಯಂಡ್ ಟರ್ನ್ಸ್ ಆ್ಯಂಡ್ ಈ ಒಂದು ಸಸ್ಪೆನ್ಸ್ ಈ ಥ್ರಿಲ್ಲರ್ ಆ್ಯಂಡ್ ಕನ್ನಡ ವೆಬ್ ಸೀರೀಸ್ ಈ ಸ್ಪೇಸ್ ವಾಸ್ ವೆರಿ ಇಂಟ್ರೆಸ್ಟಿಂಗ್ ಸೊ ಅದನ್ನು ಕೇಳಿದ ತಕ್ಷಣ ನಾನು ಖಂಡಿತ ಮಾಡ್ತೀನಿ ಅಂತ ಹೇಳಿದೆ ನಾಟಕಗಳು ಮತ್ತು ಸಿನಿಮಾಗಳು ಇದೆಲ್ಲದರ ಮಧ್ಯ ಮನೆಯಲ್ಲಿ ಕೂತ್ಕೊಂಡು ಎಂಜ್ವಾಚ್ ಮಾಡುವಂತಹ ಒಂದು ಅವಕಾಶ ನಮ್ಮ ಕನ್ನಡದಲ್ಲೂ ಕೂಡ ಇದೆ ನಾವು ಇದರಲ್ಲೂ ನುಡ್ಬಹುದು ಅಂತ ಒಂದು ಮೊದಲನೇ ಸೀರೀಸಲ್ಲೇ ಅವರು ಅದನ್ನು ಪ್ರೂವ್ ಮಾಡಿದ್ರು ಸೊ ಈವನ್ ಶೂಟಿಂಗ್ ಎಲ್ಲ ತುಂಬ ಮಜಾ ಆಯಿತು ತುಂಬ ಎಂಜಾಯ್ ಮಾಡಿದ್ವಿ ಎಸ್ಪೆಷಲಿ ವಿತ್ ಪವನ್ ಆ್ಯಂಡ್ ಅರುಣ್ ಅನುಷಾ ದಿಯಾ ನಿಜವಾಗ್ಲು ಸುಮಾರು ನೈಟ್ ಶೂಟ್ಗಳಲ್ಲೆಲ್ಲ ಇವಳೆ ತುಂಬ ಎನರ್ಜೆಟಿಕ್ ಆಗಿರ್ತಾ ಇದ್ರು ದಿಯಾ ಆ್ಯಂಡ್ ಆಲ್ಸೋ ವಿತ್ ಪವನ್ ಇಟ್ ವಾಸ್ ಗ್ರೇಟ್ ಎಕ್ಸ್ಪೀರಿಯನ್ಸ್ ಆಲ್ಸೋ ನಾನು ಸುಮಾರು ವರ್ಷಗಳಿಂದ ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ ಅಂದ್ಕೊಡ್ತಾ ಇದ್ವಿ ಬಿಕಾಸ್ ನಾನು ರೇಡಿಯೋ ಸ್ಟೇಷನಲ್ಲಿ ಕೆಲಸ ಮಾಡಿದಾಗ ಆಗ ಒಂದು ಕನ್ನಡ ಸಿನಿಮಾಗಳಲ್ಲಿ ಒಂದು ಹೊಲೆ ಹೊಸ ಅಲೆಗಳನ್ನು ಮೂಡಿಸಿದಂಥ ನಿರ್ದೇಶಕರಲ್ಲಿ ಇವರು ಒಬ್ರು ಆ್ಯಂಡ್ ಆವಾಗಿಂದ ಇವಾಗವರೆಗೂ ಐ ವಸ್ ಥಿಂಕಿಂಗ್ ಹೋಪಿಂಗ್ ದಟ್ ವಿ ಕುಡ್ ವರ್ಕ್ ಟುಗೆದರ್ ಸಮ್ ಡೇ ಬಟ್ ಇದರಲ್ಲಿ ನಾನು ಕೋ ಆಗಿ ಸಿಕ್ಕಿದ್ದಾರೆ ವರ್ಕ್ ಮಾಡೋದಕ್ಕೆ ಇಟ್ ವಾಸ್ ಅ ಗ್ರೇಟ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಆಲ್ಸೋ ಅರುಣ್ ಅವರ ಎನರ್ಜಿ ಅವರ ಮಾತುಗಳು ರಿಯಲಿ ನಮ್ಮ ಇಡೀ ತಂಡ ಟುಗೆದರ್ ಐ ಥಿಂಕ್ ವಿ ಹ್ಯಾಡ್ ಲಾಡ್ ಆಫ್ ಫನ್ ಆ್ಯಂಡ್ ಅಲ್ಲಿ ಎಷ್ಟು ನಾವು ಎಂಜಾಯ್ ಮಾಡಿದ್ವೋ ಐ ಆಮ್ ಶೋರ್ ನೀವು ಕೂಡ ಅದನ್ನು ನೋಡಿದಾಗ ಗೊತ್ತಾಗತ್ತೆ ಎಷ್ಟು ಕೆಲಸ ಇದರಲ್ಲಿ ನಾವು ಹಾಕಿದ್ದೀವಿ ಇಷ್ಟ ಆಗತ್ತೆ ಅಂತ ಒಂದು ಭರವಸೆ ಇದೆ ಖಂಡಿತ ನೋಡಿ ನಿಮ್ಗೆ ಏನ್ ಅನ್ಸತ್ತೆ ಆದಷ್ಟು ಜನರಿಗೆ ಹೇಳೋದಕ್ಕೆ ಪ್ರಯತ್ನ ಪಡಿ ಆ್ಯಂಡ್ ಈ ಒಂದು ಕಲ್ಚರ್ ಏನು ಇವಾಗ ಶುರುವಾಗಿದೆ ಅವರು ಫುಡ್ ಹಾಕಿದ್ದಾರೆ ಇದನ್ನು ಯುನೋ ನೋ ವಿ ಶುಡ್ ಮೇಕ್ ಇಟ್ ಅ ಸಕ್ಸಸ್ ಆ್ಯಂಡ್ ಇದೆಲ್ಲ ನಾವಿಬ್ರು ನಾವೆಲ್ಲರೂ ಜೊತೆಗೆ ಮಾಡುವಂಥ ಕೆಲಸ ಅಂತ ನನಗನ್ಸುತ್ತೆ Thank you. Thank you so much.